ಅವ್ರಂಕ ಗೊತ್ತಾದರೆ ಮಾತ್ರ ಜಗಳ ಮಾಡ್ತಾರೆ.
ಗೊತ್ತಾದ್ರೆ
ಸೊ ಯಾವುದೋ ಕಾಲ್ ಬಂತಾಯ್ತಾ, ಅರ್ಜೆಂಟ್ ಇವಾಗ ಅಂಗಡಿ ಫೋನ್ ಬೇಕು. ಏನು ಚಿಂತೆ ಗೊತ್ತಾ, ಈ ಬಿಲ್ ಜಾಸ್ತಿ ಆಗುತ್ತೆ ಅಂತಲೇ ಚಿಂತೆ.
ಬಿಲ್ ಜಾಸ್ತಿ.
ಸೊ
ಎಕ್ಸ್ಪೈರಿ ಡೇಟ್ನ ತೊಗೊಂಡು ನೋಡ್ತೀವಿ, ಹಾಗೆಯೇ ಆಫರ್ಸ್ ಎಲ್ಲ ಏನಿರುತ್ತೆ, ರೇಟೆಲ್ಲ ಏನಿರುತ್ತೆ ಅದನ್ನ ಚೆಕ್ ಮಾಡ್ತೀವಿ.
ನೋಡಿ,
10,000 ದಾಟ್ತದೆ ನಡಿ, 10,000.
ಸೊ ಒಂದು ಕಡೆ ಮಕ್ಕಳನ್ನ ಬಿಟ್ಟು ಬಂದಿದ್ದೆ, ಅಯ್ಯೋ ಅವ್ರನ್ನೂ ಕರ್ಕೊಂಬಂದಿದ್ರೆ ಚೆನ್ನಾಗಿರೋದು ಅನ್ನೋದು ಒಂದು ಮಾಡ್ತಾಯಿದ್ರು. ಆದರೆ ಅದರಲ್ಲಿ ಲೇಬಲ್ಗಳೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಇರುತ್ತಲ್ಲ.
ಇದು ಸ್ನ್ಯಾಕ್ ಬಾಕ್ಸ್ಗಳಿಗೆ ಆಗುತ್ತೆ ಅಂತೇಳಿ ಇದು ಎರಡು ತೊಗೊಂಬಂದೆ. ಮತ್ತೆ ಮಕ್ಳಿಗೆಲ್ಲ ರೆಡಿ ಮಾಡಬೇಕು, ಟಿಫನ್ ಮಾಡಬೇಕು.
Hi friends, welcome back to the channel ShakkuDhanu Kannada vlogs. ಇದು ಶುಕ್ರವಾರ ಈವ್ನಿಂಗ್ನ ವ್ಲಾಗ್ ಆಗಿರುತ್ತೆ. ಸೊ ಇವಾಗಂತೂ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿದೆ. ಸ್ವಲ್ಪ ನೆಸಸರಿ ಥಿಂಗ್ಸು, ಹಾಗೆಯೇ ಸ್ನ್ಯಾಕ್ಸ್ ಬಾಕ್ಸು, ಲಂಚ್ ಬಾಕ್ಸು, ಹಾಗೆಯೇ ಸ್ನ್ಯಾಕ್ಸ್ಗೆ ಬಿಸ್ಕೆಟ್ಸ್ ಎಲ್ಲ ತೊಗೊಬರೋದಿತ್ತು ಅಂತೇಳಿ ನಾನು ಧನು ಇಲ್ಲಿ 7:30ಗೆಲ್ಲ ಶಾಪ್ನ ಕ್ಲೋಸ್ ಮಾಡ್ಕೊಂಡು Dmart ಕಡೆ ಹೋಗ್ತಾ ಇದ್ದೀವಿ. ಇನ್ನು ಮಕ್ಕಳೆಲ್ಲರೂ ಸ್ಕೂಲ್ ಮುಗಿಸ್ಕೊಂಡು ಮನೆ ಹತ್ರನೇ ಹೋಗಿರೋದ್ರಿಂದ ನಾನು ಮತ್ತು ಧನು ಇಬ್ಬರೇನೆ Dmartಗೆ ಹೋಗ್ತಾ ಇದ್ದೀವಿ ಇವತ್ತು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ಸೊ ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಇಲ್ಲಿ Dmart ಪಾರ್ಕಿಂಗಲ್ಲಿದ್ದೀವಿ.
ಸೊ ಇವತ್ತು ಮಕ್ಳಿಗೆ ಗೊತ್ತಿಲ್ದಂಗೆ ನಾವು ಮಾತ್ರನೇ Dmartಗೆ ಬಂದಿದ್ದೀವಿ. ಅವ್ರಂಕ ಗೊತ್ತಾದರೆ ಮಾತ್ರ ಜಗಳ ಮಾಡ್ತಾರೆ.
ಗೊತ್ತಾದ್ರೆ ಐಟಮ್ ತಿಂಡಿ ತಂದಿಲ್ಲ, ಇದು ತಂದಿಲ್ಲ ಅಂದ್ಬಿಟ್ಟು ಅಷ್ಟೇ ಜಗಳ.
ಏನು ಅವ್ರು ತಿನ್ನೋದೆಲ್ಲ ತಗೊಂಡೋಗ್ತೀವಿ, ತಗೊಂಡೋಗಲ್ಲ ಅಂತೇನಿಲ್ಲ.
ಓ ಬ್ರದರ್
ಫೋನ್ ಸ್ಟಾರ್ಟ್ ಆಯಿತು.
ಅಣ್ಣ, ನಾನು ಹೊರಗೆ
ಸೊ ಯಾವುದೋ ಕಾಲ್ ಬಂತಾಯ್ತಾ, ಅರ್ಜೆಂಟ್ ಇವಾಗ ಅಂಗಡಿ ಫೋನ್ ಬೇಕು. ಅಂಗಡಿ ಫೋನ್ ಕಾರ್ ಡ್ಯಾಶ್ ಬೋರ್ಡಲ್ಲಿ ಹಾಕಿದ್ವಿ, ಹೋಗ್ತಾ ಇದ್ದಾರೆ ಅಂಗಡಿ ಫೋನ್ ತಗೊಳಕ್ಕೋಸ್ಕರ. ಲಾಕ್ ಮಾಡಿಲ್ಲ. ಹೊರಗಡೆ ಅಂತೂ ಕಾರ್ ಪಾರ್ಕಿಂಗ್ ಜೋರಾಗಿದೆ. ಒಳಗಡೆ ಅಂಡರ್ಗ್ರೌಂಡಲ್ಲಿ ಕಾರ್ ಪಾರ್ಕಿಂಗ್ ಫಿಲ್ ಆಗಿ, ಇಲ್ಲಿ ಹೊರಗಡೆದು ಫಿಲ್ ಆಗಿದೆ. ಒಳಗಡೆ ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ. ಸೊ ಪಟ ಪಟ ಶಾಪಿಂಗ್ ಮುಗಿಸ್ಬೇಕು, ಬೇಗ ಮನೆಗೆ ಹೋಗ್ಬೇಕು. ಇವಾಗ 8:15 ಟೈಮು. ಏನು ಮುಗ್ಸೋ ಅಷ್ಟ್ರಲ್ಲಿ 9:30ನೇ ಆಗುತ್ತಾ ಏನೋ ಗೊತ್ತಿಲ್ಲ. ಮನೆಗೆ ಹೋಗೋ ಅಷ್ಟ್ರಲ್ಲಂತೂ 11 ಗಂಟೆ ಆಗುತ್ತೆ. ಒಂದೇನಂದರೆ ಬೆಳಗ್ಗೆ ಮಕ್ಳಿಗೆ ಆಗುತ್ತೆ, ಒಂದೇನಂದರೆ ಮಕ್ಳಿಗೆ ನಾಳೆ ರಜೆ ಇದೆ.
11 ಗಂಟೆ
ಸೊ ಲೇಟಾಗಿದ್ರು ಟೆನ್ಷನ್ ಇಲ್ಲ, ಅದೊಂದು ಸ್ವಲ್ಪ ಆರಾಮ ಅಷ್ಟೇ ನೆನೆನೆ. ನಮ್ಮ ಸರ್ಗೆ ಏನು ಚಿಂತೆ ಗೊತ್ತಾ, ಈ ಬಿಲ್ ಜಾಸ್ತಿ ಆಗುತ್ತೆ ಅಂತಲೇ ಚಿಂತೆ.
ಬಿಲ್ ಜಾಸ್ತಿ.
ಸೊ
ಯಾವತ್ತೇ ಆಗಲಿ ಇತಿ ಮಿತಿ ನೋಡಿ ಖರ್ಚು ಮಾಡ್ಬೇಕು. ಐತೆ ಅಂದ್ಬಿಟ್ಟು ಖರ್ಚು ಮಾಡ್ಬಿಟ್ರೆ
ನಾನು ಒಂದು 5,000 ಅಂತಂದರೆ ಮ್ಯಾಕ್ಸಿಮಮ್ ಬಿಲ್ ಒಂದು 7,000 ಆಗುತ್ತೆ. ಇವ್ರು ಅದಕ್ಕೆ ನಾನು ಬರಲ್ಲಪ್ಪ, ನಾನು ಬಂದರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಇದ್ರು. ನೋಡೋಣ ಬನ್ನಿ ಎಷ್ಟಾಗುತ್ತೆ ಅಂತ.
ಸಾಕು
ಇನ್ನು ಡಿಮಾರ್ಟ್ಗೆಲ್ಲ ಹೋದಾಗ ನಾವು ಫಸ್ಟ್ ಚೆಕ್ ಮಾಡೋದು ಅಂದರೆ ಆಫರ್ಸು, ಪ್ರೈಸ್ನ ಚೆಕ್ ಮಾಡ್ತೀವಿ. ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಡೇಟು ಮತ್ತು ಎಕ್ಸ್ಪೈರಿ ಡೇಟ್ ಕೂಡ ಕನ್ಫರ್ಮ್ ಮಾಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಯಾಕೆ ಅಂದರೆ ನಾವು ಅದು ಯೂಸ್ ಮಾಡೋ ಕೆಲವೊಂದು ವಸ್ತುಗಳು ಡ್ಯೂ ಅಂದರೆ ಜಾಸ್ತಿ ಯೂಸ್ ಮಾಡಲ್ಲ, ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿರ್ತೀವಿ. ಈ ಥರ ಫ್ರೈ ಐಟಮ್ ಇರ್ಬೋದು, ಮಸಾಲ ಐಟಮ್ ಇರ್ಬೋದು, ಇದೆಲ್ಲ ಅದು ಅಟ್ಲೀಸ್ಟ್ ಒಂದು ಎಕ್ಸ್ಪೈರಿ ಡೇಟ್ ಒಂದು 3-4 ತಿಂಗಳು ಎಕ್ಸ್ಟ್ರಾ ಇರೋದಾದರೂ ತೊಗೊಂಡ್ರೆ ಯೂಸ್ ಆಗುತ್ತೆ ಅಂತೇಳಿ ಸೊ ಎಕ್ಸ್ಪೈರಿ ಡೇಟ್ನ ತೊಗೊಂಡು ನೋಡ್ತೀವಿ. ಹಾಗೆಯೇ ಆಫರ್ಸ್ ಎಲ್ಲ ಏನಿರುತ್ತೆ, ರೇಟೆಲ್ಲ ಏನಿರುತ್ತೆ ಅದನ್ನ ಚೆಕ್ ಮಾಡ್ತೀವಿ. ಇನ್ನು ಇಲ್ಲಿ ಫಸ್ಟ್ ಫ್ಲೋರ್ಗೆ ಬಂದ್ವಿ. ಗ್ರೌಂಡ್ ಫ್ಲೋರಲ್ಲಿ ಗ್ರಾಸರಿ ಐಟಮು, ನೆಸೆಸರಿ ಥಿಂಗ್ಸ್ ಎಲ್ಲ ತೊಗೊಂಡ್ಮೇಲೆ ಇನ್ನು ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಬಂದ್ಬಿಟ್ಟು ಈ ಥರ ಕ್ರಾಕರಿ ಐಟಮ್ಸ್ ಇರ್ಬೋದು, ಟ್ರೇಗಳಿರ್ಬೋದು, ಬೌಲ್ಗಳಿರ್ಬೋದು, ಸರ್ವಿಂಗ್ ಪ್ಲೇಟ್ಸ್ ಇರ್ಬೋದು, ಚೆನ್ನಾಗಿದ್ವು. ಸೊ ನಾನು ಅದಕ್ಕೆ ನೋಡ್ಬಿಟ್ಟು ಒಂದು ಸ್ವಲ್ಪ ಒಂದು ಎರಡು ಡಿಸೈನಾಗಿ ಚೆನ್ನಾಗಿರೋ ಥರದನ್ನು ತಗೊಳ್ತಾ ಇದ್ದೀನಿ. ನನಗಂತೂ ಈ ಥರ ಕಲೆಕ್ಷನ್ಸ್ ಎಲ್ಲ, ಈ ಥರ ಐಟಮ್ನೆಲ್ಲ ಕಲೆಕ್ಷನ್ಸ್ ಮಾಡಬೇಕು ಅಂತೇಳಿ ತುಂಬಾ ಇಷ್ಟ ಆಗುತ್ತೆ. ಇನ್ನು ಸ್ವಲ್ಪ ಈ ಥರ ಪ್ಲೇಟ್ ಐಟಮು, ಕ್ರಾಕರಿ ಐಟಮ್ ಎಲ್ಲ ತೊಗೊಂಡಾದಮೇಲೆ ನಾನು ನನ್ನ ಮಕ್ಕಳಿಗೆ ಸ್ವಲ್ಪ ಸ್ನ್ಯಾಕ್ ಬಾಕ್ಸ್ ಎಲ್ಲ ತೊಗೋಬೇಕಿತ್ತು. ಸೊ ಸ್ನ್ಯಾಕ್ ಬಾಕ್ಸ್ ಕೂಡ ತೊಗೊಂಡೆ. ಕೆಲವೊಂದೆಲ್ಲ ಆಫರ್ಸ್ ಎಲ್ಲ ಚೆನ್ನಾಗಿರುತ್ತೆ. ಅದು ಆಫರ್ಸ್ ಎಲ್ಲ ನೋಡ್ಬಿಟ್ಟು MRP ಎಲ್ಲ ನೋಡ್ಬಿಟ್ಟು ತೊಗೋಬೇಕು ಡಿಮಾರ್ಟಲ್ಲಿ.
ಸೊ ಗೌಡನ್ ರಿಯಾಕ್ಷನ್ ನೋಡಿ.
10,000 ದಾಟ್ತದೆ ನೋಡಿ, 10,000 ದಾಟ್ತೀನಿ.
ಬಟ್ ಏನಂದ್ರೆ ಇದಕ್ಕೆ ಪದೇ ಪದೇ ಚಿಕ್ಕ ಪುಟ್ಟಕ್ಕೆಲ್ಲ ಬರೋಕ್ಕಾಗಲ್ಲ ಅಂತ ಅಷ್ಟೇನೆ ಎಲ್ಲ ಮಕ್ಳಿಗೇನೆ. ಸೊ ನೋಡಿ ಫ್ರೆಂಡ್, ಇಷ್ಟೇ ಚಿಕ್ಕ ಬಿಲ್ಲು ಎಷ್ಟಾಗಿರ್ಬೋದು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಆಮೇಲೆ ನಾನು ಹೇಳ್ತೀನಿ ಎಷ್ಟಾಗಿದೆ ಅಂತ. ಸೊ ನಮ್ಮ ಬಜೆಟ್ಗಿಂತ ಡಬಲ್ಗಿಂತನೂ ಜಾಸ್ತಿನೇ ಆಗಿದೆ. ನಮ್ಮ ಗೌಡನ ರಿಯಾಕ್ಷನ್ ನೋಡಿ, ನಗಲಾರಲಿ ಅಳಲಾರಲಿ.
ರಿಯಾಕ್ಷನ್
ಬಟ್ ಏನಂದರೆ ಆಮೇಲೆ ಹೇಳೋ ಡೈಲಾಗು, ಬಿಡಮ್ಮ ನಮ್ಮ ಮನೆಗೆ ತಾನೇ, ಬೇರೆಯವ್ರ ಮನೆಗೇನಲ್ವಲ್ಲ, ನಮ್ಮ ಮಕ್ಳಿಗೆ ತಾನೇ, ನಮಗೆ ತಾನೇ ಅನ್ನೋದು. ಆದರೆ ಸ್ಟಾರ್ಟಿಂಗಲ್ಲಿ ಕಮಿಟ್ಮೆಂಟು ಹಂಗೆ.
ನಾನು ಅದಕ್ಕೆ ಒಳಗೆ ಬರಲ್ಲ ಅಂತಿದ್ದೆ.
ಇವ್ರು ಏನು ಮಾಡ್ತಾರೆ, ಏನಾದರೂ ಅಮೌಂಟ್ ಏನಾದರೂ ನಮ್ಮ ಹತ್ರ ಕಮಿಟ್ಮೆಂಟ್ಗೆ ಜಾಸ್ತಿ ಹೋಗಿದ್ದು ಸ್ವಲ್ಪ ಏನಾದರೂ ಶಾರ್ಟೇಜ್ ಇದೆ ಅನಿಸುತ್ತೆ ಅಂದರೆ ಅವ್ರು ಬರೋದೇ ಇಲ್ಲ. ಏಕೆಂದರೆ ಅವರು ಒಂದಕ್ಕೊಂದು ಒಂದಕ್ಕೊಂದು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾರೆ ಹೊರತು ಲೆಸ್ ಅಂತೂ ಮಾಡಲ್ಲ. ಹಾಗಾಗಿ ನಾನು ಬರಲ್ಲ, ನೀನು ಹೋಗಿ ಬಾ ಅಂತ ಕಳಿಸ್ಬಿಡ್ತಾರೆ. ಏನಾದರೂ ಸ್ವಲ್ಪ ಕೈಯಲ್ಲಿ ಬಜೆಟ್ ಥರ ಏನಾದರೂ ಇತ್ತು ಓಕೆ ಅನ್ಸಿದ್ರೆ ಮಾತ್ರನೇ ಸರಿ ಆಯಿತು ಬಾಮ್ಮ ನಾನು ಬರ್ತೀನಿ ಅಂತಾರೆ. ಸೊ ಇದಿಷ್ಟು ಐಟಮ್ ತೊಗೊಂಡಿದ್ದೀವಿ. ಸೊ ಎಷ್ಟು 8:15 ಹೋಗಿದ್ಕೆ ಇವಾಗ 10 ಗಂಟೆ ಆಲ್ಮೋಸ್ಟ್ ಏನಿಲ್ಲ, ಕರೆಕ್ಟಾಗಿ 10 ಗಂಟೆ ಆಗಿದೆ. ಇವಾಗೆಲ್ಲ ಹೊರಟ್ವಿ ಇಲ್ಲೆಲ್ಲ ಮುಗಿಸ್ಕೊಂಡು. ಸೊ ನಾನು ಅನ್ಕೊಂಡಿದ್ದೆ ಒಂದು 5-6 ಸಾವಿರ ರೂಪಾಯಿದು ಬಿಲ್ ಆಗುತ್ತೆ ಅಂತೇಳಿ. ಬಟ್ ಅಲ್ಲಿ ನೋಡಿದ್ರೆ 12,000 ಸಮಥಿಂಗ್ ಏನೋ ಆಯ್ತು, 13,200 ಚಿಲ್ಡ್ರನ್ ಏನೋ ಆಯ್ತು. ಅಂದ್ರೆ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಅದು ಇದು ಎಲ್ಲ ಆ್ಯಡ್ ಮಾಡ್ತಾನೆ ಇದ್ವಿ. ಮತ್ತೆ ನಾವ್ ಅನ್ಕೊಂಡಿದ್ಕಿಂತ ಜಾಸ್ತಿ ಜಾಸ್ತಿ ಐಟಮ್ ಗೊತ್ತಲ್ಲ ಈ ಸೂಪರ್ ಮಾರ್ಕೆಟ್ಗಳಿಗೆಲ್ಲ ಹೋದ್ರೆ ಹೆಂಗಾಗತ್ತೆ ಅಂತೇಳಿ, ಒಂದನ್ನ ನೋಡಿದ್ರೆ ಇನ್ನೊಂದನ್ನ ಪರ್ಚೇಸ್ ಮಾಡ್ತೀವಿ. ಅದೇ ರೀತಿನೇ ನಮ್ದು ಆಯ್ತು. ಒಂದನ್ನ ನೋಡಿ ಇನ್ನೊಂದನ್ನ ಪರ್ಚೇಸ್ ಮಾಡಿದೆ, ಒಂದಕ್ಕೊಂದು ಒಂದಕ್ಕೊಂದು ಆ್ಯಡ್ ಆಗ್ತಾನೆ ಹೋಯ್ತು.
ಇನ್ನು Dmart ಮುಗಿಸ್ಕೊಂಡು ಇಲ್ಲಿ ರಘುನಹಳ್ಳಿಲಿ ಪ್ರಶಾಂತ್ ಹೋಟೆಲ್ ಏನಿದೆಯಲ್ಲ ಇಲ್ಲಿಗೆ ಊಟಕ್ಕೆ ಅಂತೇಳಿ ನಾನು ಧನು ಇಬ್ಬರು ಬಂದಿದ್ದೀವಿ. ಸೊ ಒಂದು ಕಡೆ ಮಕ್ಕಳನ್ನ ಬಿಟ್ಟು ಬಂದಿದ್ದೀವಿ, ಅಯ್ಯೋ ಅವ್ರನ್ನೂ ಕರ್ಕೊಂಬಂದಿದ್ರೆ ಚೆನ್ನಾಗಿರೋದು ಅನ್ನೋದು ಒಂದು. ಇನ್ನೊಂದು ಕಡೆ ನಾವಿಬ್ಬರು ಈ ಥರ ಸಿಂಗಲಾಗಿ ಈ ಇಬ್ಬರು ಇಂಡಿಪೆಂಡೆಂಟಾಗಿ ಹೋಗಿ ತುಂಬ ದಿನನೇ ಆಗಿದೆಯಲ್ಲ ಪ್ರೈವೇಟಾಗಿ. ಸೊ ಸರಿ ಆಯಿತು, ನಮಗೂ ಸ್ವಲ್ಪ ಟೈಮ್ ಇಬ್ಬರೇ ಸ್ಪೆಂಡ್ ಮಾಡೋಕ್ಕಾದರೂ ಸಿಗುತ್ತೆ ಅನ್ನೋ ಥರನೂ ಆಯಿತು. ಸೊ ಇಲ್ಲಿ ನಾವು ಹೋದಾಗ ತುಂಬಾ ಟೈಮ್ ಆಗೋಗಿತ್ತು, 10:30 ಅವ್ರ ಕ್ಲೋಸಿಂಗ್ ಟೈಮು. ನಾವು ಹೋದಾಗ 10:15 ಏನೋ ಆಗಿತ್ತು. ಸರಿ ಆಯಿತು ಅಂತೇಳಿ ಬಿರಿಯಾನಿ ಮತ್ತು ಜಾಸ್ತಿ ಏನೋ ಆಪ್ಷನ್ಸ್ ಇರಲಿಲ್ಲ ನಮಗೆ. ಬಿರಿಯಾನಿ ಮತ್ತು ಬೋಟಿ ಗ್ರೇವಿ ಹಾಗೆ ಮುದ್ದೆನ ತೊಗೊಂಡಿದ್ವಿ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಧನು ಬಂದ್ಬಿಟ್ಟು ಈ ಇದನ್ನೆಲ್ಲ ಟ್ಯಾಗೆಲ್ಲ ಕಟ್ ಮಾಡ್ತಾಯಿದ್ರು. ಆದರೆ ಅದರಲ್ಲಿ ಲೇಬಲ್ಗಳೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಇರುತ್ತಲ್ಲ, ಸೊ ಸರಿ ಆಯಿತು ಅಂತೇಳಿ ಲೇಬಲೆಲ್ಲ ಕಟ್ ಮಾಡ್ತಾಯಿದ್ರು. ಇನ್ನು ನನ್ನ ಮಗಳಿಗೆ ಮೇಯ್ನ್ ನಾವು ಹೋಗಿದ್ದಿದ್ದು, ಅವಳಿಗೆ ಚಡ್ಡಿ ಟೀ ಶರ್ಟ್ ಎಲ್ಲ ಇವಾಗ ಸ್ಕೂಲ್ಗೆ ಯೂನಿಫಾರ್ಮ್ ಇಲ್ಲ ಅವ್ರಿಗೆ, ನಾವು ಕಲರ್ ಡ್ರೆಸ್ ಆಗಿರೋದ್ರಿಂದ ಅವಳಿಗೆ ಚಡ್ಡಿ ಟೀ ಶರ್ಟು ಮತ್ತು ಸಾಫ್ಟ್ ಸಾಫ್ಟ್ ಕ್ಲಾತ್ಸ್ ಎಲ್ಲ ಬೇಕಿರುತ್ತಲ್ಲ ಡೈಲಿ ಸ್ಕೂಲ್ಗೆ ಹಾಕಿ ಕಳ್ಸೋಕ್ಕೆ ಅಂತೇಳಿ ತೊಗೊಂಬಂದಿದ್ವಿ. ಅದನ್ನೆಲ್ಲದನ್ನು ಲೇಬಲ್ ಕಟ್ ಮಾಡ್ತಾಯಿದ್ರೆ ಅಮ್ಮ ಇದು ನನಗೆ, ಅಮ್ಮ ಇದು ನನಗೆ ಅಂತೇಳಿ ಕ್ಯೂರಿಯಸ್ ಆಗಿ ನೋಡ್ತಾ ಇದ್ಲು. ಇನ್ನು ಇದು ಬಂದ್ಬಿಟ್ಟು ಸಾಟರ್ಡೇದು ವ್ಲಾಗ್ ಕಂಟಿನ್ಯೂಷನ್ ಆಗಿರುತ್ತೆ. ಯಾಕೆಂದರೆ ಫ್ರೈಡೇ ನೈಟ್ ನಾವು ಬಂದಿದ್ದು ತುಂಬಾ ಲೇಟ್ ಆಗಿದ್ದರಿಂದ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನಿದು ಸ್ಯಾಟರ್ಡೇನೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಡಿಮಾರ್ಟಿಂದ ಏನೆಲ್ಲ ಐಟಮ್ ತೊಗೊಂಬಂದಿದ್ವಲ್ಲ ಅದೆಲ್ಲನೂ ನಾನು ಎತ್ತಿಡ್ತಾ ಇದ್ದೀನಿ.
ಸೊ ಬೂಸ್ಟ್ನ ತೊಗೊಂಬಂದಿದ್ವಿ. ಇದ್ರ ಜೊತೆಗೆ ಒಂದು ಸಿಪ್ಪರ್ ಬಾಟ್ಲು ಇದೆ, ಹಾಗೆಯೇ ಒಂದು ಇದು ಕಂಟೈನರ್ ಬಾಕ್ಸ್ ಕೂಡ ಇದೆ. ಸೊ ನಾನು ಅವನಿಗೆ ಇಷ್ಟು ವರ್ಷ ಪಿಡಿಯಾಶೂರೇ ಕೊಡ್ತಾಯಿದ್ದೆ. ಸೊ ಚಾಕ್ಲೇಟ್ ಫ್ಲೇವರು ಈ ಸಲ ನೋಡೋಣ ಅಂತೇಳಿ ಅವರಪ್ಪ ಬೂಸ್ಟ್ನ ಕೊಡೋಣ, ಟ್ರೈ ಮಾಡೋಣ ಅಂತೇಳಿ ತೊಗೊಂಡಿದ್ದಾರೆ. ಇನ್ನು ಇದು ಬಂದ್ಬಿಟ್ಟು ಪಲಾವ್ ಎಲೆ, ಮೆಂತ್ಯ, ಹಾಗೇನೇ ಪಿಸ್ತಾ. ಇನ್ನು ಮಾಮೂಲಿ ಸ್ವಲ್ಪ ದಿನಸಿ ಐಟಮ್ ಎಲ್ಲ ಇದೆ. ಸೊ ದಿನಸಿ ಐಟಮ್ ಎಲ್ಲ ಏನೂ ತೋರ್ಸೋಕೆ ಹೋಗಲ್ಲ, ಬೇರೆ ಏನು ತಂದಿದ್ದೀನಲ್ಲ ಅದನ್ನು ಮಾತ್ರ ತೋರಿಸ್ತೀನಿ ನಾನು. ಸೊ ಕಾಜು ಕತ್ಲಿ GRBದೊಂದು, ಲಾಲ್ದೊಂದು ಎರಡು ತೊಗೊಂಬಂದಿದ್ವಿ. ಲಾಲ್ದು ಆಲ್ರೆಡಿ ನನ್ನ ಮಕ್ಳಿಗೆ ಓಪನ್ ಮಾಡಿ ಸಂಜೆ ಕೊಟ್ಟಿದ್ದೀನಿ ನಾನು. ಇನ್ನು ಇವಾಗ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆಲ್ಲ, ಎಷ್ಟಿದ್ರೂ ಸಾಲಲ್ಲ ಈ ಬಾಕ್ಸ್ಗಳು. ಸೊ ಸ್ನ್ಯಾಕ್ ಬಾಕ್ಸ್ಗಳು ಮತ್ತು ಕರ್ಚೀಫ್ಗಳು, ಹ್ಯಾಂಡ್ ಕರ್ಚೀಫ್ಗಳು ತೊಗೊಂಡೆ. ಮತ್ತು ನನ್ನ ಮಗಳಿಗೆ ಶಾರ್ಟ್ಸು ಮತ್ತು ಟೀ ಶರ್ಟ್ಗಳು ತೊಗೊಂಡೆ. ನನಗೆ ಹೆಂಗೆ ಗೊತ್ತಾ, ಬೆಳಗ್ಗೆ ಟೈಮಲ್ಲಿ ಭಾರಿ ಗಡಿಬಿಡಿಲಿರ್ತೀವಲ್ವ, ಸೊ ಮುಟ್ಟಿದ ತಕ್ಷಣ ಸಿಗಬೇಕು, ಇಲ್ಲ ನೋಡಿದ ತಕ್ಷಣ ಸಿಗಬೇಕು ಐಟಮ್ಗಳು. ಸೊ ಹಾಗಾಗಿ ಇದು ಸ್ನ್ಯಾಕ್ ಬಾಕ್ಸ್ಗಳಿಗೆ ಆಗುತ್ತೆ ಅಂತೇಳಿ ಇದು ಎರಡು ತೊಗೊಂಬಂದೆ. ಹಾಗೆಯೇ ನನ್ನ ಮಗಳಿಗೆ ಒಂದಷ್ಟು ಏನಿಲ್ಲ ಅಂದರೂ ಒಂದು 10 ಚಡ್ಡಿ, 10 ಟೀ ಶರ್ಟ್ ತೊಗೊಂಡಿದ್ದೀನಿ. ಒಂದು ಫ್ರಾಕ್ ತುಂಬಾ ಇಷ್ಟ ಆಯಿತು ಅಂತೇಳಿ ಒಂದು ಫ್ರಾಕ್ ತೊಗೊಂಡಿದ್ದೀನಿ. ಹಾಗೆ ಹ್ಯಾಂಡ್ ಕರ್ಚೀಫು ಮತ್ತು ನಾರ್ಮಲ್ ಅವನಿಗೆ ಲಂಚ್ ಬಾಕ್ಸ್ಗೆ ಹಾಕೋ ಕರ್ಚೀಫು ಎಲ್ಲನೂ ತೊಗೊಂಬಂದ್ವಿ. ಒಂದು ಐದೈದು ತೊಗೊಂಬಂದ್ವಿ. ನನ್ನ ಮಗಳಿಗೆ ಮಾತ್ರ ಹ್ಯಾಂಡ್ ಕರ್ಚೀಫು ಅವಳಿಗೆ ಬಟ್ಟೆಗೆ ಪಿನ್ ಮಾಡಿ ಕಳಿಸ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಸೊ ಹಾಗಾಗಿ 6 ಪೀಸಸ್ದು 2 ಪ್ಯಾಕ್ ಬರುತ್ತಲ್ಲ, ಅದು 2 ಪ್ಯಾಕ್ನ ತೊಗೊಂಡಿದ್ದೀನಿ. ಇನ್ನು ಬಟ್ಟೆಗಳನ್ನೆಲ್ಲ ಇವತ್ತು ನಾನು ಇದಕ್ಕೆ ಮುಂಚೆನೇ ವಿಡಿಯೋ ಕ್ಲಿಪ್ಪಿಂಗಲ್ಲಿ ತೋರಿಸ್ದಂಗೆ ಬೆಳಗ್ಗೆನೇ ಎಲ್ಲದನ್ನು ಕಟ್ ಮಾಡಿಕೊಟ್ರು ಲೇಬಲೆಲ್ಲ. ಇನ್ನು ಅದನ್ನೆಲ್ಲ ತೊಗೊಂಡೋಗಿ ಜಾಯಿನ್ಸ್ಬಿಟ್ಟು ಕಂಫರ್ಟ್ ಹಾಕ್ಬಿಟ್ಟು ಒಣಗಾಕಿ ಡ್ರೈ ಕೂಡ ಆಗಿದೆ. ಸೊ ಹಾಗಾಗಿ ಅವನ್ನೆಲ್ಲ ಏನು ತೋರಿಸ್ತಾ ಇಲ್ಲ ನಾನು. ಇನ್ನು ಈ ಥರದ್ದು ಇದು 3 ಬೌಲ್ ಥರ ತೊಗೊಂಡೆ. ಸೊ ಏನಾದರೂ ಮಾಡಿದಾಗ ತೋರ್ಸೋಕ್ಕಾಗಲಿ ಅಥವಾ ಯಾರಾದರೂ ಗೆಸ್ಟ್ ಬಂದಾಗ ಈ ಥರ ಇದರಲ್ಲಿ ಕೊಟ್ಟರೆ ಚೆನ್ನಾಗಿರುತ್ತೆ. ಒಂಥರ ಸರ್ವಿಂಗ್ ಬೌಲ್ ಥರನೂ ಇದೆ, ಚೆನ್ನಾಗಿದೆ ಅಂತೇಳಿ. ಇದು 3 ಪೀಸಿಂದ 100 ರುಪೀಸ್ ಇತ್ತು. ಸೊ ನಾನು ಅದಕ್ಕೆ ಇದನ್ನು ತೊಗೊಂಡೆ. ಇನ್ನು ಇದು ಅಷ್ಟೇ 6 ಪೀಸ್ ಇದೆ, 6 ಪೀಸಿಂದ 50 ರುಪೀಸ್ ಇದು. ಇದು ಬಂದ್ಬಿಟ್ಟು ಸೂಪ್ ಸ್ಪೂನ್ ನೋಡಿ, ಇದು ಒಂದು ಸರ್ವಿಂಗ್ ಬೌಲ್ ಅಂತಲೇ ಹೇಳ್ಬೋದು. ಸೊ ಇದನ್ನು ತೊಗೊಂಡೆ. ಇದು ಬಂದ್ಬಿಟ್ಟು 200 ರುಪೀಸು. ಚೆನ್ನಾಗಿದೆ ಕ್ವಾಲಿಟಿ. ಸೊ ನನಗೆ ತುಂಬಾ ಇಷ್ಟ ಆಯಿತು. ಇನ್ನೂ ನನಗೆ ಲಿಸ್ಟ್ ತುಂಬಾ ಇತ್ತು, ಬಟ್ ಇನ್ನೊಂದು ಸಲ ಇವಾಗೇ ಬಿಲ್ ಜಾಸ್ತಿ ಆಗೋಗಿದೆ ಅಲ್ವಾ, ಸೊ ಇನ್ನೊಂದು ಸಲ ಯಾವಾಗಾದರೂ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಹೋದಾಗ ಅಂತೇಳಿ ಇವಾಗ ಜಾಸ್ತಿ ಏನು ಐಟಮ್ ತೊಗೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಐಟಮ್ ಮಾತ್ರನೇ ತೊಗೊಂಡೆ. ಮೇಯ್ನ್ ಹೋಗಿದ್ದು ಅಂತೇಳಿ ಇವಾಗ ನನ್ನ ಮಕ್ಕಳು ಸ್ಕೂಲ್ಗೋಸ್ಕರ ಏನೇನು ಬೇಕಲ್ಲ ಅದನ್ನು ಮಾತ್ರ ತೊಗೊಂಡು, ಹಾಗೆ ಅವ್ರಿಗೆ ಸ್ನ್ಯಾಕ್ಸ್ಗೆ ಬಿಸ್ಕೆಟ್ ಎಲ್ಲ ಬೇಕಿರುತ್ತಲ್ಲ, ಸೊ ಅದನ್ನೆಲ್ಲ ತೊಗೊಂಬರೋಣ ಅಂತೇಳಿ ಹೋಗಿದ್ದು. ಸೊ ಅದರಲ್ಲೇ ಆ್ಯಡಾಗಿ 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 ಇಷ್ಟು ತಗೊಂಬಂದ್ವಿ. ಹಾಗೆ ಇನ್ನು ಈ ಬೌಲ್ನ ಕೂಡ ತಗೊಂಡೆ ನಾನು. ಇದು 3ರಿಂದ 100 ರುಪೀಸು ತೊಗೊಂಬಂದಿದ್ದೀನಿ, ಟ್ರೈ ಮಾಡೋಣ ಅಂತೇಳಿ. ಸೊ ನೋಡಬೇಕು ಹೆಂಗಾಗುತ್ತೆ ಅಂತೇಳಿ. ಇನ್ನು ನಾವು ಅಂಗಡಿಯಿಂದ ಹಂಗಿನಂಗೆ ಡೈರೆಕ್ಟ್ ಹೋಗಿದ್ದರಿಂದ ಬ್ಯಾಗೆಲ್ಲ ಏನೂ ತೊಗೊಂಡೋಗಿರಲಿಲ್ಲ. ಸೊ ಬ್ಯಾಗ್ ಅಂಗಡೀಲಿ ಯಾವುದೋ ಒಂದು ಚಿಕ್ಕದು ಬ್ಯಾಗ್ ಇತ್ತು ನಾರ್ಮಲ್ದು. ಸೊ ಅದನ್ನು ತೊಗೊಂಡು ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಸೀಟ್ ಮೇಲೆ ಹಾಕೊಂಬಂದ್ವಿ ಹಿಂದೆಗಡೆ. ಸೊ ಹಾಗಾಗಿ ಮನೆ ಹತ್ರ ಬಂದಮೇಲೆ ಬೇಷನ್ಗೆ ಹಾಕ್ಕೊಂಡೆ. ಅದಕ್ಕೆ ಇದು ಇನ್ನೂ ಐಟಮ್ ಬೇಷನಲ್ಲೇ ಇದೆ. ಇನ್ನು ತೆಗೆದುಬಿಟ್ರೆ ಒಂದೊಂದು ಐಟಮ್ ಒಂದೊಂದು ಹತ್ರ ಆಗೋಗುತ್ತೆ, ಮತ್ತು ನನಗೆ ರಿಸ್ಕ್ ಆಗುತ್ತೆ ಅಂತೇಳಿ ನಾನು ಇದರಲ್ಲೇ ಬಿಟ್ಟಿದ್ದೆ. ಜೋಡಿಸುವಾಗ ಹಾಗೆ ಜೋಡಿಸ್ಕೊಬಿಡೋಣ ಅಂತೇಳಿ. ಇನ್ನು ಪಾಪ್ಕಾರ್ನ್ಗಳನ್ನ ಇಷ್ಟು ವೆರೈಟಿ ಪಾಪ್ಕಾರ್ನ್ಗಳನ್ನ ತೊಗೊಂಬಂದಿದ್ದೀವಿ. ಮಕ್ಕಳಿರೋ ಮನೇಲಿ ಏನಾದರೂ ತಿಂಡಿ ಇರಲೇಬೇಕು. ಈ ತಿಂಡಿಗಳೆಲ್ಲ ಇನ್ನೊಂದು 3-4 ದಿನ ಖಾಲಿಯಾಗಿ ಹೋಗುತ್ತೆ. ಖಾಲಿ ಆದಮೇಲೆ ಮಕ್ಕಳು ಖಾಲಿ ಇದ್ದಾಗ ಏನಂತಾರೆ, ಮಮ್ಮಿ ತಿಂಡಿ ಏನೂ ಇಲ್ವಾ ಅಂತಾರಲ್ಲ. ಸೊ ಹಾಗಾಗಿ ನನಗೆ ಖಾಲಿ ಇರಬಾರ್ದು, ಏನಾದರೂ ಮಕ್ಕಳು ತಿಂತಾ ಇರಬೇಕು, ನಾನು ತಿಂತಾ ಇರಬೇಕು. ಕೆಲಸ ಮಾಡುವಾಗೂ ಅಷ್ಟೇ ಏನಾದರೂ ಬಾಯಿ ಆಡಿಸ್ಕೊಂಡು ಬಾಯಿ ಆಡಿಸ್ಕೊಂಡು ಕೆಲಸ ಮಾಡ್ತಾ ಇರಬೇಕು, ಆ ಥರ ನಂದು. ಇನ್ನು ಇದು ಒಂದು ಸರ್ವಿಂಗ್ ಪ್ಲೇಟ್ನ ತೊಗೊಂಡೆ, ಬ್ಲ್ಯಾಕ್ ಕಲರ್ದು. ಏನಾದರೂ ಡಿಶಸ್ ಮಾಡಿದಾಗ ಅದ್ರ ಮೇಲೆ ಹಾಕಿ ತೋರಿಸಿದ್ರೆ ಅಥವಾ ಫೋಟೋಸು ವಿಡಿಯೋಸ್ ತೆಗೆದ್ರೆ ಚೆನ್ನಾಗಿ ಬರುತ್ತಲ್ವ ಅಂತೇಳಿ ನಾನು ಇದೊಂದು ತೊಗೊಂಡೆ. ನನಗಂತೂ ಇದು ಕಲರ್ ಕಾಂಬಿನೇಷನ್ ಚೆನ್ನಾಗಿ ಇಷ್ಟ ಆಯಿತು, ಗೋಲ್ಡು ಮತ್ತು ಬ್ಲ್ಯಾಕ್ ಕಲರು. ಸೊ ಇದಕ್ಕೆ ಬಂದ್ಬಿಟ್ಟು ಒಂದು ಪ್ಲೇಟ್ಗೆ 59 ರುಪೀಸ್ನ ನಾವು ಪೇ ಮಾಡಿದ್ವಿ. ಒಂದು 4 ಥರದ್ದು ಸೂಪ್ಗಳನ್ನ ತೊಗೊಂಬಂದ್ವಿ. ಸೂಪ್ಗಳನ್ನ ಕೂಡ ಟ್ರೈ ಮಾಡೋಣ ಅಂಥೇಳಿ. ಅಂದರೆ ಹೊರಗಡೆ ಹೋಟೆಲಲ್ಲೆಲ್ಲ ಹೋದಾಗೆಲ್ಲ ಸೂಪೆಲ್ಲ ಕುಡಿತೀವಿ, ಬಟ್ ಇದು ಮನೇಲಿ ಹೆಂಗೆ ಬರುತ್ತೆ ಗೊತ್ತಿಲ್ಲ. ಸೊ ಒಂದ್ಸಲ ಟ್ರೈ ಮಾಡೋಣ, ಚೆನ್ನಾಗಿ ಬಂತು ಅಂದರೆ ಚೆನ್ನಾಗಿರುತ್ತಲ್ವ ಅಂತೇಳಿ 4 ವೆರೈಟಿಗಳದ್ದು ತೊಗೊಂಬಂದಿದ್ದೀವಿ. ಸೊ ಟ್ರೈ ಮಾಡಿ ನೋಡಬೇಕು ಯಾವ ಥರ ಬರುತ್ತೆ ಅಂತೇಳಿ. ಇನ್ನು ತಿಂಡಿಗಳನ್ನೆಲ್ಲ ಈ ಥರ ಒಂದೇ ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ನನಗೂ ಬೇಕಂದಾಗ ಸಿಗುತ್ತೆ, ಮಕ್ಳಿಗೂ ಕೊಡ್ಬೋದಲ್ವ. ಸೊ ಹಾಗಾಗಿ ಎಲ್ಲ ಒಂದೇ ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ನಿಕರ್ಸ್. ಇನ್ನು ಐಟಮ್ ಎಲ್ಲ ಎತ್ತಿಕ್ಕಿದ್ದು ಆಲ್ಮೋಸ್ಟ್ ಆಯಿತು. ಇನ್ನು ಸ್ವಲ್ಪ ಐಟಮ್ಸ್ ಎಲ್ಲ ಇದೆ. ಸೊ ಅದೆಲ್ಲ ಬೇಗ ಬೇಗ ಎತ್ತಿಟ್ಬಿಟ್ರೆ, ಧನು ಬರೋ ಅಷ್ಟರಲ್ಲೆಲ್ಲ ಎತ್ತಿಟ್ಬಿಟ್ರೆ ಬಂದಿದ ತಕ್ಷಣ ಊಟ ಮಾಡಿ ರೆಸ್ಟ್ ಮಾಡ್ಬೋದು. ಇನ್ನು ಸ್ಕೂಲ್ ಸ್ಟಾರ್ಟ್ ಆಗಿಂದ ಹೆಂಗಾಗ್ಬಿಟ್ಟಿದೆ ಅಂದರೆ 5:15ಗೆಲ್ಲ ಎದೊಳ್ಬೇಕು, ಆ ಥರ ಆಗ್ಬಿಟ್ಟಿದೆ. ಬೇಗ ಎದೊಳ್ಬೇಕು, ಮತ್ತು ಮಕ್ಳಿಗೆಲ್ಲ ರೆಡಿ ಮಾಡಬೇಕು, ಟಿಫನ್ ಮಾಡಬೇಕು, ಹರಿ ಬರಿ ಆಗ್ತಾ ಇದೆ. ಒಂಥರ ಏನೋ ಒಂಥರ ಅನ್ನಿಸ್ಬಿಟ್ಟಿದೆ. ಸೊ ನಾಳೆ ಹೆಂಗಿದ್ರು ಮಕ್ಳಿಗೂ ರಜಾ ಅಲ್ವಾ, ಸೊ ಬ್ಯಾಂಕು ರಜಾ, ಅಂಗಡಿ ನಿಧಾನಕ್ಕೆ ತೆಗೆದ್ರು ನಡೆಯುತ್ತೆ. ಸೊ ಆರಾಮಾಗಿ ಲೇಟಾಗಿ ಎದೊಳ್ಬೋದು, ಪಟ ಪಟ ಅಂತೆಲ್ಲ ಬ್ಯಾಲೆನ್ಸ್ ಕೆಲಸನೆಲ್ಲ ಮುಗಿಸ್ಬಿಡ್ತೀನಿ.
ಸೊ ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಹಾಗೆ ಒಂದು ಪುಟ್ಟ ಮಿನಿ ಶಾಪಿಂಗ್ ಹೌಲ್ ಆಗಿರುತ್ತೆ. ಸೊ ಇನ್ನು ಇದೆಲ್ಲ ಬೇಗ ಬೇಗ ಎತ್ತಿಡ್ತಾ ಇದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಕೂಡ ಬಂದರು. ಸೊ ಅವ್ರು ಬಂದಿದ ತಕ್ಷಣ ನಮ್ಮದು ಊಟ ಎಲ್ಲ ಮುಗಿಸಿ ಮತ್ತು ವ್ಲಾಗ್ ಎಲ್ಲ ಕಂಟಿನ್ಯೂ ಮಾಡೋಕ್ಕಾಗೇ ಇಲ್ಲ. ಸೊ ಇದಿಷ್ಟು ನಮ್ಮ ಇವತ್ತಿನ ವ್ಲಾಗ್ ಆಗಿರುತ್ತೆ. I hope ನೀವೆಲ್ಲರೂ ಇಷ್ಟಪಟ್ಟಿರ್ತೀರ ಅಂತೇಳಿ. ನಿಮಗೇನಾದರೂ ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಓಕೆ, ಬಾಯ್ ಬಾಯ್, ಟೇಕ್ ಕೇರ್. ಮತ್ತೆ ಇನ್ನೊಂದು ವ್ಲಾಗಲ್ಲೇ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಓಕೆನಾ? ಓಕೆ, ಬಾಯ್.